ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಮೀನ ರಾಶಿಯ ಪ್ರಿಯರೇ, ಶ್ರಾವಣ ಮಾಸವು ನಿಮ್ಮ ಜೀವನದಲ್ಲಿ ಭಕ್ತಿಭಾವ, ಆಧ್ಯಾತ್ಮಿಕತೆ ಮತ್ತು ಸಾರ್ಥಕ ಸಾಧನೆಗಳ ಸುಂದರ ಸಂಯೋಗವನ್ನು ತರಲಿದೆ. ಈ ಮಾಸದ ಆರಂಭದಿಂದಲೇ ನಿಮ್ಮ ಮನಸ್ಸಿನಲ್ಲಿ ಒಂದು ಶಾಂತಿ, ನೆಮ್ಮದಿ ಮತ್ತು ಭರವಸೆಯ ಅಲೆ ಹರಿಯಲಿದೆ. ಭಗವಂತನ ಕೃಪೆಯೊಂದಿಗೆ ಹಲವು ದಿನಗಳಿಂದ ನೀವು ಬಯಸಿದ ಕೆಲಸಗಳು ನಿಧಾನವಾಗಿ ಸರಿಯಾಗಿ ನಡೆಯಲು ಪ್ರಾರಂಭವಾಗುತ್ತವೆ. ಶ್ರಾವಣ ಮಾಸದ ಪ್ರತಿದಿನವೂ ನಿಮ್ಮ ಜೀವನದಲ್ಲಿ ಹೊಸ ಆಶಾಕಿರಣವನ್ನು ತರಲು ಸಿದ್ಧವಾಗಿದೆ. ವಿಶೇಷವಾಗಿ ಮೊದಲ ಶ್ರಾವಣ ಸೋಮವಾರದಿಂದಲೇ ನಿಮ್ಮ ಜೀವನದಲ್ಲಿ ಶುಭ ಸಮಯ ಪ್ರಾರಂಭವಾಗಲಿದೆ. ಶ್ರಾವಣ ಸೋಮವಾರಗಳಲ್ಲಿ ಶಿವನಿಗೆ ನೀರು, ಹಾಲು ಹಾಗೂ ಬೆಲ್ಲದ ಅಭಿಷೇಕ ಮಾಡಿದರೆ ನಿಮ್ಮ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಮುಗಿಯುವ ಸಾಧ್ಯತೆ ಇದೆ. ಹಣಕಾಸಿನ ದೃಷ್ಟಿಯಿಂದ ಈ ಮಾಸವು ನಿಮಗೆ ಸಂತೋಷ ತರುತ್ತದೆ. ಹಳೆಯ ಬಾಕಿ ಹಣ ವಾಪಸ್ ಸಿಗುವ ಸಾಧ್ಯತೆ ಇದೆ. ಕೆಲವರಿಗೆ ನಿರೀಕ್ಷೆಯ ಹೊರತಾಗಿ ಆಕಸ್ಮಿಕ ಧನಲಾಭವೂ ಆಗಬಹುದು. ಉದ್ಯೋಗ ಕ್ಷೇತ್ರದಲ್ಲಿ ಸಹೋದ್ಯೋಗಿಗಳಿಂದ ಉತ್ತಮ ಸಹಕಾರ ಸಿಗುತ್ತದೆ. ಮ್ಯಾನೇಜ್ಮೆಂಟ್ ಸಹ ನಿಮ್ಮ ಶ್ರಮವನ್ನು ಗುರುತಿಸಿ ಮೆಚ್ಚುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಬಡ್ತಿ, ವೇತನ ಹೆಚ್ಚಳ ಅಥವಾ ಹೊಸ ಜವಾಬ್ದಾರಿಗಳು ಬರುವ ಸೂಚನೆಗಳಿವೆ. ವ್ಯವಹಾರದಲ್ಲಿ ಹೂಡಿಕೆ ಮಾಡಿದವರಿಗೆ ಲಾಭ ದೊರಕುತ್ತದೆ. ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರು ಮತ್ತು ವಿಸ್ತರಣೆಗಾಗಿ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಆದರೆ ವ್ಯವಹಾರದಲ್ಲಿ ಹೆಚ್ಚು ಅಪಾಯ ಇರುವ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಹಿರಿಯರ ಸಲಹೆ ಪಡೆದುಕೊಳ್ಳುವುದು ಉತ್ತಮ. ಕುಟುಂಬದಲ್ಲಿ ಈ ಮಾಸವು ಸಂತೋಷ ಮತ್ತು ಸಮಾಧಾನವನ್ನು ತರಲಿದೆ. ಹಿರಿಯರ ಆರೋಗ್ಯ ಸುಧಾರಣೆಯಾಗುತ್ತದೆ. ಮನೆಯ ಒಳಗೆ ಸಣ್ಣಪುಟ್ಟ ಗಲಾಟೆಗಳು ಇದ್ದರೂ ಶ್ರಾವಣ ಮಾಸದ ಪವಿತ್ರತೆ ಅವುಗಳನ್ನು ಶಮನಗೊಳಿಸುತ್ತದೆ. ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಪರಸ್ಪರ ಬಾಂಧವ್ಯ ಹೆಚ್ಚಾಗುತ್ತದೆ. ವಿವಾಹಯೋಗ್ಯರಿಗಾಗಿ ಶುಭ ಸುದ್ದಿಗಳು ಬರುವ ಸಾಧ್ಯತೆ ಇದೆ. ದೂರದಲ್ಲಿರುವ ಬಂಧು ಮಿತ್ರರಿಂದ ಭೇಟಿ, ಉಡುಗೊರೆ ಅಥವಾ ಆಮಂತ್ರಣಗಳು ಬಂದು ಮನಸ್ಸು ಹರ್ಷಗೊಳಿಸುತ್ತವೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ ಕಾಣಬಹುದು. ಆರೋಗ್ಯದ ದೃಷ್ಟಿಯಿಂದ ಶ್ರಾವಣ ಮಾಸದಲ್ಲಿ ನೀವು ಸಾಕಷ್ಟು ಚುರುಕಾಗಿರುತ್ತೀರಿ. ಆದಾಗ್ಯೂ ಹೆಚ್ಚಿನ ಕೆಲಸದ ಒತ್ತಡದಿಂದ ಕೆಲವೊಮ್ಮೆ ದೈಹಿಕ ಕ್ಲಾಂತಿ, ತಲೆನೋವು ಅಥವಾ ಮಾನಸಿಕ ಒತ್ತಡ ಕಂಡುಬರಬಹುದು. ಹೀಗಾಗಿ ಪ್ರತಿದಿನ ಬೆಳಗ್ಗೆ ಸ್ವಲ್ಪ ಸಮಯ ಧ್ಯಾನ, ಪ್ರಾಣಾಯಾಮ, ಮಂತ್ರಜಪದಲ್ಲಿ ಕಳೆಯುವುದು ಉತ್ತಮ. ಶ್ರಾವಣ ಸೋಮವಾರ, ಗುರುವಾರ ಮತ್ತು ಶುಕ್ರವಾರಗಳಲ್ಲಿ ಸತತ ಭಕ್ತಿಭಾವದಿಂದ ಉಪವಾಸ ಅಥವಾ ಹಸಿರು ತರಕಾರಿ ಸೇವನೆ ಮಾಡಿದರೆ ಆರೋಗ್ಯದಲ್ಲಿ ಉತ್ತಮ ಶಕ್ತಿ ಮತ್ತು ಮನಶಾಂತಿ ದೊರಕುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಶ್ರಾವಣ ಮಾಸವು ನಿಮಗೆ ಅತ್ಯಂತ ಶುಭಕರ. ಈ ತಿಂಗಳಲ್ಲಿ ಮೀನ ರಾಶಿಯವರು ಶಿವ, ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆರಾಧನೆ ಮಾಡಿದರೆ ಅದೆಷ್ಟೋ ಅಡೆತಡೆಗಳು ದೂರವಾಗುತ್ತವೆ. ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ಮಹಾಲಕ್ಷ್ಮಿ ಪೂಜೆಯು ವಿಶೇಷ ಫಲ ನೀಡುತ್ತದೆ. ಶ್ರಾವಣ ಹುಣ್ಣಿಮೆ ಮತ್ತು ನಾಗಪಂಚಮಿಯ ದಿನಗಳಲ್ಲಿ ವಿಶೇಷ ಪೂಜಾ ವಿಧಾನಗಳನ್ನು ನೆರವೇರಿಸಿದರೆ ಪಿತೃಶಾಂತಿ, ಕುಟುಂಬಕ್ಕೆ ಸಿರಿವಂತಿಕೆ ಮತ್ತು ಭಗವಂತನ ಕೃಪೆ ಹೆಚ್ಚುತ್ತದೆ. ಭಗವಂತನ ನಾಮಸ್ಮರಣೆ ಮತ್ತು ಭಜನೆಗಳಲ್ಲಿ ತೊಡಗಿದ್ದರೆ ನಿಮ್ಮ ಮನಸ್ಸಿನಲ್ಲಿರುವ ಭಯ, ಅನುಮಾನಗಳು ನಿವಾರಣೆಯಾಗುತ್ತವೆ. ಪ್ರಯಾಣದ ದೃಷ್ಟಿಯಿಂದಲೂ ಶ್ರಾವಣ ಮಾಸವು ಉತ್ತಮ. ಕುಟುಂಬ ಸಮೇತರಾಗಿ ದೇವಸ್ಥಾನ ಯಾತ್ರೆಗಳು, ತೀರ್ಥಕ್ಷೇತ್ರಗಳ ಭೇಟಿ ಸಾಧ್ಯ.
ಕೆಲವರಿಗೆ ವಿದೇಶ ಪ್ರವಾಸ ಅಥವಾ ದೂರ ಪ್ರಯಾಣದ ಅವಕಾಶವೂ ಬರಬಹುದು. ಇಂತಹ ಪ್ರಯಾಣಗಳು ನಿಮ್ಮ ಮನಸ್ಸನ್ನು ಹರ್ಷಗೊಳಿಸುವುದರ ಜೊತೆಗೆ ಆರ್ಥಿಕ ಲಾಭಕ್ಕೂ ಕಾರಣವಾಗುತ್ತವೆ. ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಶ್ರಾವಣ ಮಾಸವು ಆಶೀರ್ವಾದದಂತೆ. ಹೊಸ ವಿಷಯಗಳನ್ನು ಕಲಿಯುವ ಹುಮ್ಮಸ್ಸು ಹೆಚ್ಚುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಶುಭ ಫಲ ದೊರಕಬಹುದು. ಗುರು ಶಿಕ್ಷಕರಿಂದ ಉತ್ತಮ ಮಾರ್ಗದರ್ಶನ ಸಿಗುತ್ತದೆ. ಒಟ್ಟಾರೆಯಾಗಿ ಮೀನ ರಾಶಿಯವರಿಗೆ ಶ್ರಾವಣ ಮಾಸವು ಸಂತೋಷ, ಶಾಂತಿ, ಸಾಧನೆ ಮತ್ತು ಯಶಸ್ಸಿನಿಂದ ತುಂಬಿರುತ್ತದೆ. ಹಳೆಯ ಕಷ್ಟಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ, ಹೊಸ ಅವಕಾಶಗಳು ಜೀವನದಲ್ಲಿ ಬೆಳಕನ್ನು ತರಲು ಪ್ರಾರಂಭಿಸುತ್ತವೆ. ಈ ಶುಭ ಮಾಸದಲ್ಲಿ ಭಗವಂತನ ಆರಾಧನೆ, ಪೂಜೆ, ಪಠಣ, ದಾನ ಧರ್ಮಗಳಲ್ಲಿ ತೊಡಗಿದ್ದರೆ ನಿಮ್ಮ ಜೀವನದಲ್ಲಿ ದೀರ್ಘಕಾಲದ ಶ್ರೇಯಸ್ಸು ಖಚಿತ.